ಸತೀಶ್ ರಾಜಣ್ಣ, ಅವನು ಯಾರು ಲೋಹಿತ್ ಮುನಿಯಪ್ಪ ಅಂದಲ್ಲ, ನಾನೇ ಆ ಡಾಕ್ಟರ್ ಲೋಹಿತ್ ಮುನಿಯಪ್ಪ. ನಮ್ಮ ತಂದೆ ಡಾಕ್ಟರ್ ಬಿ ಮುನಿಯಪ್ಪ ಜಿಲ್ಲಾ ಪರಿಷತ್ ಉಪಾಧ್ಯಕ್ಷರಾಗಿದ್ದರು. ನಮ್ಮ ತಂದೆ ಕೆಳಗೆ ನಿಮ್ಮ ತಂದೆನೂ ಕೆಲಸ ಮಾಡಿರಬಹುದು, ತಿಳ್ಕೊಳ್ಳಿ ಸ್ವಲ್ಪ. ಮೇಲಾಗಿ ಒಬ್ಬ ಡಾಕ್ಟ್ರನ್ನ ಏನಂದರೆ ಅವೆಲ್ಲ ಮಾತಾಡಿದ್ರೆ ನೀವೇ ಎಲ್ಲ, ಸಮಾಜ ಕೂಡ ಸಹಿಸಲ್ಲ. ನಿಮ್ಮ ಜಾತಿ ಪರಿಯ ಇನ್ನೊಂದು ಮಾದಿಗ ಮಗ್ದವರು ಅದೆಲ್ಲ ಸೈಡ್ಗಿಡಿ, ಮೊದಲು ಮಾತಾಡೋದು ಕಲೀರಿ. ನಿಮ್ಮ ಕ್ವಾಲಿಫಿಕೇಷನ್ ಏನ್ರಿ ನಮ್ಮ ಬಗ್ಗೆ ನೀವು ಮಾತಾಡೋದಕ್ಕೆ? ನಿಮ್ಗೆ ಏನು ಅರ್ಹತೆ ಇದೆ ನನ್ನ ಬಗ್ಗೆ ಮಾತಾಡೋದಕ್ಕೆ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಏನು ನೀವು ಏನು ಓದಿದ್ದೀರಿ ನೀವು? ನಾನು ಕರ್ನಾಟಕ ರಾಜೀವ್ ಗಾಂಧಿ ಯೂನಿವರ್ಸಿಟಿನಲ್ಲಿ ನಾನು ಪದವೀಧರ, ಬ್ಯಾಚುಲರ್ ಆಫ್ ಡೆಂಟಲ್ ಸರ್ಜರಿ. ತದನಂತರ ರೀಸೆಂಟಾಗಿ ಈ 3 ವರ್ಷ ಹಿಂದೆ ಗೌತಮ್ ಲಾ ಕಾಲೇಜಲ್ಲಿ LLB ಓದ್ತಾ ಇದ್ದೀನಿ. ನಂದು ಥರ್ಡ್ ಇಯರ್ ಮುಗೀತಾ ಬಂದಿದೆ. ನನ್ನ ಜೊತೆ ರಿಟೈರ್ಡ್ ಕಮಿಷನರ್ ಟಿ ಸುನಿಲ್ ಕುಮಾರ್ ಅವರು ಕೂಡ ನನ್ನ ಜೊತೆ ಓದ್ತಾ ಇದ್ದಾರೆ. ರಿಟೈರ್ಡ್ ಕಮಿಷನರ್ ಕೂಡ LLB. ಏನಕ್ಕೆ LLB ಮಾಡೋಕ್ಕೆ ಬರ್ತಾರೆ? ಕಾನೂನು ಬಗ್ಗೆ ತಿಳ್ಕೊಳಕ್ಕೆ. ನಿಮ್ಮಂಥವ್ರಿಗೆ ಅರಿವಿರಲ್ಲ, ಅಂಥವ್ರಿಗೆ ಅರಿವು ತಿಳಿಸೋದಕ್ಕೆ. ನೀವು ಸುಮ್ಮನೆ ಎಲ್ಲೋ ಕಾರಲ್ಲಿ ಕುತ್ಕೊಂಡ್ಬಿಡೋದಲ್ಲ, ನಿಮ್ಮ ಹತ್ರ ಏನನ್ನ ಡಾಕ್ಯುಮೆಂಟ್ ಇದ್ದರೆ ಮಾತಾಡಿ. ನಿಮಗೆ ಒಂದು ವಿಷಯ ಹೇಳ್ತೀನಿ, ತಿಳ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ 1977ರಲ್ಲಿ 58 LCR number schedule ಕ್ಯಾಸ್ಟಲ್ಲಿ 101 ಜಾತಿ. ಯಾವಾಗ? 2025ಲ್ಲ ಸ್ವಾಮಿ,
ಗೆಜೆಟ್ ನೋಟಿಫಿಕೇಶನ್.
1977ರಲ್ಲೇ ಒಂದು ನೋಟಿಫಿಕೇಶನ್ ಮಾಡಿದ್ರು. ಆ ನೋಟಿಫಿಕೇಶನಲ್ಲಿ 101 ಜಾತಿ ಬಂತು ಪರಿಶಿಷ್ಟನಲ್ಲಿ. ಅದರಲ್ಲಿ ಪರಿಯ ಅಂತ 90ನೇ ಕಾಲಮಲ್ಲಿ ಇದೆಯಾ. ಅವ್ರು ಯಾರು? ಅರಿವು ಭಾಷೆ ಮಾತಾಡೋರು. ಇದೇ ಅರಿವು ಭಾಷೆ ನಮ್ಮ ತಂದೆ ಕೂಡ ಮಾತಾಡಿದ್ದಾರೆ, ಈಗಲೂ ಮಾತಾಡ್ತಾ ಇದ್ದಾರೆ. ಅವ್ರು ಮಾತಾಡಿರೋದಕ್ಕೆ ನಾವು ಅದೇ ಭಾಷೆ ಮಾತಾಡಿಕೊಂಡು ಈಗಲೂ ನಮ್ಮ ಅಕ್ಕ ಡಾಕ್ಟ್ರು, ನನ್ನ ಹೆಂಡತಿ ಡಾಕ್ಟ್ರು, ನಮ್ಮ ಅಕ್ಕ ಮಗಳು ಡಾಕ್ಟ್ರು, ನಮ್ಮ ಅಪ್ಪ ಡಾಕ್ಟ್ರು. ನಾವು ನಮ್ಮ ಈಗ ಸರ್ಕಾರ ಏನು ಹೇಳ್ತಾ ಇದೆ ಸತೀಶ್ ಅವರೇ, ಸರ್ಕಾರ ಏನು ಹೇಳ್ತಾ ಇದೆ? ನಿಮ್ಮದು ಮೂಲ ಜಾತಿ ಹೇಳಿ, ಪರಿಶಿಷ್ಟ ಜಾತಿ. ಪರಿಶಿಷ್ಟ ಜಾತಿ ನೀವು ಮಾಲಾನ, ಆಂಧ್ರ ಮಾಲಾನ, ಆದಿ ದ್ರಾವಿಡನ, ಏನು ಪರಿಶಿಷ್ಟ ಜಾತಿನಲ್ಲಿ ಮೂಲ ಯಾವ್ದು ಬರ್ತೀರಿ ನೀವು? ಯಾವುದಕ್ಕೆ ಬರ್ತೀರಿ?
101 ಜಾತಿನಲ್ಲಿ ನೀವು ಯಾವುದಕ್ಕೆ ಬರ್ತೀರ ಅದನ್ನ ಸ್ಪಷ್ಟನೆ ಕೊಡಿ. ಈಗ ನಿಮ್ಗೆ ಒಂದು ವಿಷಯ ಹೇಳ್ತೀನಿ ಕೇಳಿ, ನಿಮ್ಮ ಥರ ನಾನು ಬಾಯಲ್ಲಿ ಮಾತಾಡಲ್ಲ, ಡಾಕ್ಯುಮೆಂಟೇಶನ್ ನೋಡಿ. ಕರ್ನಾಟಕ ಪರಿಶಿಷ್ಟ ನೋಡಿ ಜಾತಿ ಬಲಗೈ ಪರಿಯ ಮಹಾಸಭಾ, ನಮ್ಮ ಅಧ್ಯಕ್ಷರು ಎ ಕೃಷ್ಣಪ್ಪ, ಉಪಾಧ್ಯಕ್ಷರು ರಾಮಯ್ಯ, ಪ್ರಧಾನ ಕಾರ್ಯದರ್ಶಿ ಗೋಪಾಲ್, ಮತ್ತು ಖಜಾಂಚಿ ಡಾಕ್ಟರ್ KV Venkatesh KP. ಆಮೇಲೆ ಇರಲಿ, ಇವರು KP Venkatesh ಅವರು PhD ಮಾಡಿದ್ದಾರೆ, ಅವರು ಒಬ್ಬ ಅಡ್ವೊಕೇಟು. ಅಂದರೆ ನಮಗೆಲ್ಲ ಬುದ್ಧಿ ಇಲ್ಲ, ನಿಮ್ಗೊಬ್ರಿಗೆ ಬುದ್ಧಿ ಇರೋದಂತೀರಾ? ನಿಮಗೆ ಈಗ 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 ಹೇಳ್ತೀನಿ, ಇದೇ ಚಾನಲ್ ಅವರು ಇದೇ ಮಾಧ್ಯಮದವ್ರಿಗೆ ನಾವು 3 ವರ್ಷ ಹಿಂದೆ ಏನು ಇದು ಎಲೆಕ್ಷನ್ ಬಂತು, MP election ಟೈಮಲ್ಲಿ ಆಗಲೇ ನಾವು ಹೇಳಿದ್ರಿ, ನಾವು ಯಲ್ಲಮ್ಮ ಬಳಗದವರು ಇಂಥವ್ರಿಗೆ ನಮಗೆ ಮೋಸ ಆಗ್ತೈತೆ ಅಂತ ನಾವು ಆಗಲೇ ನಿಮ್ಗೆ ಹೇಳಿದ್ರಿ. ಬಟ್ ಆಗ ಯಾರೂ ಧ್ವನಿ ಎತ್ತಿಲ್ಲ. ಈಗ ನಿಮಗೆ ನಾವು ಬೇಕಾಗಿತ್ತು, ಮಗ್ದವ್ರಿಲ್ಲ. ನೀವು SN ಸಾಹೇಬ್ರು ಹೇಳ್ತಾರೆ, ಮಗ್ದವರು ಒಂದೇ, ಯಲ್ಲಮ್ಮ ಬಳಗದವರು ಒಂದೇ. ಹೆಂಗ್ ಒಂದಾಗ್ತೀರಿ ಸ್ವಾಮಿ? 101 ಜಾತಿನಲ್ಲಿ ನೀವು ಎಲ್ಲಿದ್ದೀರಿ? ಸರಿ, ನಾವು ಕೊಟ್ರಲ್ಲ, ನಾವು ಮಹಾಸಭಾ ಕೊಟ್ಟಾಗ ನೀವು ಕೊಡ್ಬೋದಾಗಿತ್ತು. ಇಲ್ಲಾಂದ್ರೆ ನೀವು ನಮ್ಮ ಮುಖಂಡರುಗಳ ಜೊತೆ ಅವತ್ತೇ ಮಾತಾಡಿ ಅವತ್ತೇ ಕೊಡ್ಬೋದಾಗಿತ್ತಲ್ಲ, ಅವತ್ತು ಯಾಕೆ ಮಾಡಿಲ್ಲ ನೀವು ನಮ್ಮ ಮುಖಂಡರುಗಳ ಜೊತೆ? ಇವತ್ತು ನೀವು ನಮ್ಮನ್ನ ಹೆಂಗಂದ್ರೆ ಹಂಗೆ ಮಾತಾಡಿ ನೋಡಿ ಸ್ವಾಮಿ, ಎಲ್ಲಾರ್ದು ಅವ್ರವ್ರು ಇರ್ತದೆ, ನೀವು ಏನನ್ನ ಬರ್ಸ್ಕೊಳ್ಳಿ. ನಾನು ನಿಮಗೆ ಒಂದೇ ಒಂದು ಕಡಕ್ ಒಂದು ಮಾತು ಹೇಳ್ತೀನಿ. ನಾನು ಏನು ಮೆಸೇಜ್ ಮಾಡಿದ್ದು ವಾಟ್ಸಪ್ಪಲ್ಲಿ, ನಿಮ್ಮ ಪರಿಶಿಷ್ಟ ಜಾತಿನಲ್ಲಿ ನಿಮ್ಮದು ಯಾವ್ದು ಬರುತ್ತೆ, ನಿಮ್ಮ ಮಾಲ ಬಂದರೆ ಮಾಲ ಬರೀರಿ, ಪರಿಯ ಬಂದರೆ ಪರಿಯ ಬರ್ಸ್ರಿ. ನಾನು ಪರಿಯ ಆಗಿರೋದ್ರಿಂದ ನಮ್ಮ ರೇಣುಕಾ ಎಲ್ಲಮ್ಮದವ್ರು ಪರಿಯ ಆಗಿ ಪರಿಯ ಅಂತ ನಾನು ಬರೀ ಅಂತ ಹೇಳಿದ್ದೀನಿ. ನೀನು ಅದಕ್ಕೆ ನೀನು ಯಾರು ಹೇಳೋದಕ್ಕೆ ಅಂತ, ನೀನು ಯಾರು ಅದನ್ನು, ನೀವು ಯಾರು ಅದನ್ನು ನಮ್ಗೆ ಹೇಳೋದಕ್ಕೆ? ನಮ್ಮ ಮಾನ್ಯ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂಡ ಹೇಳಿದ್ದಾರೆ, ಜನಗಣತೆ ಮಾಡಲಿ. ಈಗ ನನಗೇನು ಅದ್ರಲ್ಲಿ ಅಭ್ಯಂತರ ಇಲ್ಲ, ಮಾಡೋದನ್ನು ಕರೆಕ್ಟಾಗಿ ಮಾಡಿ. ಈಗ ನೋಡಿ, ಬೇಡರ ಜಂಗಮ 500 ಜನ ಇದ್ದಾರೆ, 5 ಲಕ್ಷ ಅಂತ ನಮ್ಮ ಸರ್ಕಾರ ತೋರಿಸಿದೆ. ಅದೇ ರೀತಿ ಕೋಲಾರಲ್ಲಿ ನಾವು ಪರಿಯ ಜನಾಂಗ 5 ಲಕ್ಷ ಇದ್ದೀರಿ. ನೀವು ನಮ್ಮಲ್ಲಿ ಬಂದು ನೀವು ಸೇರಿಕೊಂಡು ನೀವು ಮಗದವರು ನಾವೆಲ್ಲ ಒಂದೇ ಆದರೆ ನಮ್ಗೆ ಈಗಾಗಲೇ 70 ವರ್ಷದಿಂದ ನಮ್ಗೆ ಯಾವುದೇ ಅಧಿಕಾರ ಯಾವುದು ಬಂದಿಲ್ಲ. ಹಾಗಾಗಿ ನೀವು ಜನ ಮೀಸ್ ನಾನು ನಮ್ಮ ಜನಾಂಗಕ್ಕೆ ಯಲ್ಲಮ್ಮ ಬಳಗದವ್ರಿಗೆ ಹೇಳೋದು, ಇನ್ನು ಈಗ ಸ್ಟೇಟ್ ಇದೆ, ಸೆಂಟ್ರಲ್ಲಿಂದನೂ ಜನಗಣತಿ ಆಗ್ತದೆ. ಜನಗಣತಿ ಇಲ್ಲೆಲ್ಲಿ ಮಿಸ್ ಆಗಿದೆ, ಈಗಾಗಲೇ ಪರಿಹಾರ ಅಂತ ನಾವು ಹೇಳಿದ್ರಿ, ಬರ್ಸಿದ್ದಾರೆ ಕೋಟಿಗಾನಹಳ್ಳಿ ರಾಮಣ್ಣವರು ಮತ್ತು ಎಲ್ಲ ಮುಖಂಡರುಗಳು ಮಾಡಿದರೆ ಕೆಲವರಿಗೆ ಮಿಸ್ಗೈಡ್ ಆಗಿದೆ. ಇನ್ಮೇಲೆ ದಯವಿಟ್ಟು ಮಿಸ್ಗೈಡ್ ಆಗೋದು ಬೇಡ. ಕಾಲಮ್ ನಂಬರ್ 90ರಲ್ಲಿ ನಾವು ಇದ್ದೀರಿ, ನಮಗೆ ಮೂಲ ಇದೆ, ನಾವು ವಂಶಸ್ಥರಿದ್ದಾರೆ, ನಾವು ಇದ್ದಾರೆ. ಅವ್ರಿಗೆ ಯಾರಿದ್ದಾರೋ ನಾನು ಅವ್ರ ಮೇಲೆ ಇದು ಮಾಡ್ತಾ ಇಲ್ಲ, ಅವ್ರು ನಾನು ಹೇಳ್ತಾ ಇರೋದು ಅವ್ರು ನೋಡ್ಕೊಂಡು ಮಾತಾಡಲಿ. ಸೊ ನಾಲ್ಗೆ ಏನಾನ ಮಾತು ಬರಬೇಕಾದ್ರೆ ಡಾಕ್ಯುಮೆಂಟ್ ಇರ್ಬೇಕು, ಏನಾನ ಮಾಡಿ. ಸತೀಶ್ ಅವರೇ, ಇದು ಏನೋ ಯೋಚನೆ ಮಾಡಿ.